ಹಲೋ ಸ್ನೇಹಿತರೆ, ಪದವೀಧರ ಪ್ರಾಥಮಿಕ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಇಲ್ಲೊಂದು ಮಹತ್ವದ ಆದೇಶವನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಇದೇನಪ್ಪ ಅಂತ ಅಂದರೆ, ಈಗಾಗಲೇ ಪದವೀಧರ ಪ್ರಾಥಮಿಕ ಶಿಕ್ಷಕರಾಗಿ 2018-19ನೇ ಸಾಲಿನಲ್ಲಿ ಕರ್ತವ್ಯ ನಿರ್ವಹಿಸ್ತಿರ್ತಕ್ಕಂತಹ ಶಿಕ್ಷಕರು, ಅಂದರೆ 2017ರ ಗೌರ್ಮೆಂಟ್ ಪ್ರೈಮರಿ ಸ್ಕೂಲ್ ಟೀಚರ್ ರೆಕ್ರೂಟ್ಮೆಂಟಲ್ಲಿ ಪಾಸಾಗಿ ಬಂದಿರತಕ್ಕಂತಹ ಎಲ್ಲ ಅಭ್ಯರ್ಥಿಗಳಿಗೆ ಅವರವರ ಡಿಸ್ಟಿಕ್, ಅಂದರೆ ಫಾರ್ ಎಕ್ಸಾಂಪಲು ಅವರು ಈಗ ಬೆಂಗಳೂರಿನವರಾಗಿರ್ತಾರೆ, ಅವ್ರು ಏನು ಮಾಡಿರ್ತಾರೆ ಅಂದರೆ ಬಳ್ಳಾರಿಯಲ್ಲಿ ಈಗ ಅಪಾಯಿಂಟ್ ಆಗಿ ಅಲ್ಲಿ ಬರಿತಾ ಇರ್ತಾರೆ. ಅಥವಾ ಜಾಸ್ತಿ ಪೋಸ್ಟ್ ಇದು ಅಂತ ಹೇಳಿ ಚಿಕ್ಕೋಡಿ, ಮಧುಗಿರಿ, ಚಿಕ್ಕಬಳ್ಳಾಪುರ ಅಥವಾ ಬೇರೆ ಮಂಗಳೂರು ಎಲ್ಲೋ ಒಂದು ಕಡೆ ಅವರು ವೃತ್ತಿಯನ್ನು ಮಾಡ್ತಾ ಇರ್ತಾರೆ. ಆದರೆ ಅವರ ಸ್ವಂತ ಜಿಲ್ಲೆಗೆ ಹೋಗಲಿಕ್ಕೆ ಒಂದು ಅವಕಾಶ, ನಿರಪೇಕ್ಷಣಾ ಪತ್ರವನ್ನು ಅವರೇನು ಬೇಡಿದ್ರು ಅದರ ಸಂಬಂಧ ಈ ಒಂದು ನೋಟಿಫಿಕೇಷನನ್ನು ಮಾಡಿದ್ದಾರೆ. ಸೊ ಅಂದರೆ 6ರಿಂದ 8 ತರಗತಿಯಲ್ಲಿ ಶಿಕ್ಷಕರು ಏನಾಗಿದ್ದಾರೆ, ನಿರಪೇಕ್ಷಣವನ್ನು ನೀಡದೇ ಇರತಕ್ಕಂಥದ್ರ ಬಗ್ಗೆ ಈ ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಈ ಆದೇಶದ ದಿನಾಂಕ ಇವತ್ತೇ ಈ ಆದೇಶವನ್ನು ಹೊರಡಿಸಿರ್ತಕ್ಕಂಥದ್ದು 1/4/2019ರಂದು. 34 ಜಿಲ್ಲೆಗಳ ಆಯ್ಕೆ ಮತ್ತು ನೇಮಕಾತಿ ಪ್ರಾಧಿಕಾರಗಳ ದಿನಾಂಕ 5/3/2019ರಂದು ಹೊರಡಿಸಿರುವ ಅಧಿಸೂಚನೆ ಇದು. ಅದರ ಪ್ರಕಾರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ ಈಗಾಗಲೇ ಪದವೀಧರ ಶಿಕ್ಷಕರಾಗಿ ಆಯ್ಕೆಗೊಂಡು ಕರ್ತವ್ಯ ನಿರ್ವಹಿಸುತ್ತಿರುವ ಶಿಕ್ಷಕರು ಪ್ರಸ್ತುತ ನಡೆಯುತ್ತಿರುವ ಉಲ್ಲೇಖ 2ರಂತೆ ಹೊರಡಿಸಿರ್ತಕ್ಕಂತಹ ನೇಮಕಾತಿ ಅಧಿಸೂಚನೆಯಂತೆ ಪದವೀಧರ ಶಿಕ್ಷಕರ ಹುದ್ದೆಗೆ ಹೊಸದಾಗಿ ಅರ್ಜಿ ಸಲ್ಲಿಸಲು ನಿರಪೇಕ್ಷಣಾ ಪತ್ರ ಕೋರಿ ಉಪನಿರ್ದೇಶಕರುಗಳಿಗೆ ಮನವಿ ಸಲ್ಲಿಸಿದ್ದು, ನಿರಪೇಕ್ಷಣಾ ಪತ್ರವನ್ನು ನೀಡದೇ ಇರುವುದು ಈ ಕಚೇರಿಯ ಗಮನಕ್ಕೆ ಬಂದಿದೆ. ಇದು ಸರಿಯಾದ ಕ್ರಮವಲ್ಲವೆಂದು ತಿಳಿಸಿದೆ. ಈಗಾಗಲೇ ಪದವೀಧರ ಶಿಕ್ಷಕರಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಹೊಸದಾಗಿ ಪದವೀಧರ ಪ್ರಾಥಮಿಕ ಶಿಕ್ಷಕರ ಹುದ್ದೆಗೆ ಅರ್ಜಿ ಸಲ್ಲಿಸಲು ನಿರಪೇಕ್ಷಣಾ ಪತ್ರ ಕೋರಿ ಮನವಿ ಸಲ್ಲಿಸಿದ್ದಲ್ಲಿ ವಿಳಂಬ ಮಾಡದೆ ಸಕಾಲದಲ್ಲಿ ಅರ್ಜಿ ಸಲ್ಲಿಸಿದವರಿಗೆ ನಿರಪೇಕ್ಷಣಾ ಪತ್ರ ನೀಡಲು ಅಗತ್ಯ ಕ್ರಮ ವಹಿಸುವುದು ಎಂದು ಸೂಚಿಸಿ ಇಲ್ಲಿ ನಿರ್ದೇಶಕರು ಪ್ರಾಥಮಿಕ ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂತೆ ಅವರು ಸಹಿಯನ್ನು ಮಾಡಿ ಈ ಆದೇಶವನ್ನು ನೀಡಿದ್ದಾರೆ. ಅಂದರೆ ಇದರ ಅರ್ಥ ಏನಪ್ಪ ಅಂತ ಹೇಳಿದರೆ, ಈಗ ಆಲ್ರೆಡಿ ಏನು ಹೊಸದಾಗಿ ಅಪಾಯಿಂಟ್ ಆಗಿ ಬಂದಿರತಕ್ಕಂಥ ಶಿಕ್ಷಕರು ಅವರು ಸ್ವಂತ ಜಿಲ್ಲೆಗೆ ಹೋಗ್ಲಿಕ್ಕೋಸ್ಕರ ಮತ್ತೆ ಪರೀಕ್ಷೆಯನ್ನು ತಗೋಬೋದು. ಇದಕ್ಕೆ NOCಯನ್ನು ನಿಮ್ಮ ಸಂಬಂಧಪಟ್ಟ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಂದ ಪಡಿಬೋದು. ಅವರು NOCಯನ್ನು ಕೊಡಲಿ ಅಂತಕ್ಕಂಥ ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಸೊ ಈ ಆದೇಶ ಈಗೇನು ವರ್ಕ್ ಮಾಡಿ ಅವ್ರ ಸ್ವಂತ ಜಿಲ್ಲೆಗೆ ಹೋಗಬೇಕು ಅಂತ ಪ್ರಯತ್ನ ಮಾಡ್ತಾಯಿದ್ದಾರೆ, ಅವರಿಗೆ ಇದು ಸಿಹಿಯಾದಂಥ ಸುದ್ದಿ. ಆದರೆ ಈಗ ಹೊಸದಾಗಿ TET ಪಾಸಾಗಿ ಹೊಸದಾಗಿ ಅಪ್ಲಿಕೇಶನ್ ಆಗಿರ್ತಕ್ಕಂಥವ್ರಿಗೆ ಕಾಂಪಿಟೇಟರ್ಸ್ ಜಾಸ್ತಿ ಆಗ್ತಾರೆ. ಅವರ ಮೇಲೆ ಇನ್ನಷ್ಟು ಒಂದು ಸ್ವಲ್ಪ ಪರೀಕ್ಷೆಗೆ ಹೆಚ್ಚಿನ ತಯಾರಿ ಬೇಕು ಅಂತಕ್ಕಂಥದ್ದನ್ನು ಈ ಒಂದು ವಿಡಿಯೋ ಹೇಳುತ್ತೆ ಅಥವಾ ಈ ಒಂದು ಆದೇಶ ಹೇಳುತ್ತೆ. Thank you for watching. ಇದೇ ರೀತಿಯಾದ ಮತ್ತಷ್ಟು ಸುದ್ದಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನನ್ನು ಒತ್ತಿ. ಈಗಾಗಲೇ ಸಬ್ಸ್ಕ್ರೈಬ್ ಆಗಿದ್ದರೆ ಮತ್ತೊಮ್ಮೆ ಸಬ್ಸ್ಕ್ರೈಬ್ ಆಗುವಂಥ ಅವಶ್ಯಕತೆ ಇಲ್ಲ.